ಚೆನ್ನಾಗಿ ಹೇಳಿದ್ದೀರಾ. ನನ್ನಂಥ ಒಬ್ಬ ಪುಟ್ಟ ಕಲಾವಿದನ ಬಗ್ಗೆ ನಾನೇನು ಹೇಳುವಂಥ ವಿಶೇಷಗಳೇನು ಇಲ್ಲದೇ ಇದ್ದರೂ ಸಹ ಕನ್ನಡ ಚಿತ್ರರಂಗಕ್ಕೆ ರಾಮಕೃಷ್ಣ ಅನ್ನೋ ಒಂದು ಕಲಾವಿದ ಬರಲಿಕ್ಕೆ ಆ ತಾಯಿ ಬಿ ಸರೋಜಾದೇವಿ ಕಾರಣ ಅಂದರೆ ನೀವು ನಂಬಬೇಕು. ಅಣ್ಣ ಅವರು ರಾಜ್ಕುಮಾರ್ ಅವರು ಗುಬ್ಬಿ ಕಂಪನಿಯಲ್ಲಿ ಇದ್ದಂಥ ನನ್ನನ್ನು ಸ್ವತಃ ಕಾರಲ್ಲಿ ಕರ್ಕೊಂಡು ಹೋಗಿ ಕಂಠೀರವ ಸ್ಟುಡಿಯೋದಲ್ಲಿ ಕೃಷ್ಣನ ಮೇಕಪ್ ಹಾಕಬೇಕು ಅಂತ ಆಸೆ ಪಟ್ಟರು. ಮೇಕಪ್ ಟೆಸ್ಟ್ ಮಾಡಿದ್ರು ನನಗೆ. ಅದು ಎಷ್ಟೋ ಸಾರಿ ಹೇಳ್ಕೊಂಡಿದ್ದೀನಿ, ಅದು ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಭಾರತಮ್ಮ ಅವರು ನನ್ನನ್ನು ನೋಡು ಅಣ್ಣ ನೀನು ಕರಿತಾ ಇದ್ದಾರೆ ಹೋಗೋ ಅಂದರು. ನನಗೆ ಅಣ್ಣವ್ರು ನನ್ನ ಕರಿತಾ ಇದ್ದಾರೆ ಅಂದರೆ ನನಗೆ ಪ್ರಪಂಚ ಏನಿದೆ, ನಾನು ಓದ್ತಾ ಹೊಡ್ಕೊಂಡೆ ಎಲ್ಲ ಗಾಂಧಿನಗರದಲ್ಲಿ ಇದ್ದವನು, ಗುಬ್ಬಿ ಕಂಪನಿ ಬಿಟ್ಬಿಟ್ಟಿದ್ದೆ, ಗುಬ್ಬಿ ಕಂಪನಿಲಿ ಇದ್ದವ್ರು ನೀವು ಬನ್ನಿ ಅಂದರು. ಕಾರಲ್ಲಿ ಕರ್ಕೊಂಡು ಹೋಗಿ ಗುಟ್ಟಾಗಿ ನನಗೆ ಕೇಶವ ಅಂತ ಮೇಕಪ್ ಅನ್ನೋ ಹತ್ರ ಹೇಳಿ ಕೃಷ್ಣನ್ ಮೇಕಪ್ ಹಾಕಿದ್ರು. ನಾನು ಅದು ಕೃಷ್ಣ ಅಂತ ನಂಗೆ ಗೊತ್ತಿರಲಿಲ್ಲ, ಯಾವುದೇ ಹೆಣ್ಪಾಟ್ ಹಾಕ್ಬಿಡ್ತಾರೆ ನನಗೆ ಅಂತ ಹೆದರ್ಕೊಂಡ್ಬಿಟ್ಟಿದ್ದೆ. ತಪ್ಪಾಗೋಯ್ತು ನಂದು. ಆದರೆ ಕೃಷ್ಣನ ವೇಷ ಹಾಕ್ಕೊಂಡು ಕೆಳಗಡೆ ಬಂದು ಕರ್ಕೊಂಡು ರಾಜ್ಕುಮಾರ್ ಅವರಿಗೆ ತೋರಿಸ್ಬೇಕು ಅಂತ ಕೇಶವ ನನ್ನ ಕೈ ಹಿಡ್ಕೊಂಡು ಬಂದಾಗ ಪಕ್ಕದಲ್ಲಿ ಕಾಂಚನ ಮೇಡಮ್ಮು, ಬಿ ಸರೋಜಾದೇವಿಯವರು, ಕ್ಯಾಮರಾಮನ್ ರೆಹಮಾನ್ ಅವರು, ಶ್ರೀಮಾನ್ ಹುಣಸೂರು ಕೃಷ್ಣಮೂರ್ತಿಯವರೆಲ್ಲ ಕೂತಿದ್ರು. ಬಬ್ರುವಾಹನ ಅನ್ನೋ ಒಂದು ಚಿತ್ರದ ಸೆಟ್ ಅದಾಗಿತ್ತು. ಆಗ 1975ರಲ್ಲಿ ಅದನ್ನು ಚಾಮರಾಜಪೇಟೆ ಜಯಣ್ಣ ಅಂತ ಜಯಶ್ರೀ ಟಾಕೀಸ್ ಯಜಮಾನರು ಅದನ್ನು ಶುರು ಮಾಡಿದರು. ಅಲ್ಲಿ ನನ್ನ ಕೃಷ್ಣನ ವೇಷವನ್ನು ನೋಡಿ ರಾಜ್ಕುಮಾರ್ಗೆ ಬಿ ಸರೋಜಾದೇವಿ ಹೇಳಿದ್ರು, ರಾಜ್ಕುಮಾರ್ ಕೃಷ್ಣನ್ಗೆ ಯೋಗ್ಯ ವ್ಯಕ್ತಿಯನ್ನು ಹುಡುಕಿದ್ದೀರ ನೀವು. ಅವರು ಸರ್ಟಿಫಿಕೇಟ್ ಕೊಟ್ಟರು. ಅಣ್ಣ ಎಷ್ಟು ಖುಷಿ ಆಯಿತು, ನನ್ನ ಹಿಡ್ಕೊಂಡ್ರು. ಅದು ಮುಂದಿನ ಕತೆ. ಅವ್ರು ಹಿಡ್ಕೊಂಡ ತಕ್ಷಣ ನನಗೆ ಕರೆಂಟ್ ಶಾಕ್ ಹೊಡಿತು, ನನ್ನ ಕಣ್ಣೆಲ್ಲ ಕರಗಿ ನೀರಾಯಿತು, ಎಲ್ಲ ಮೇಕಪ್ ಎಲ್ಲ ಹೊರಟೋಯ್ತು. ಅದು ಮುಂದಿನ ಕತೆ. ನಾನು ಕೃಷ್ಣನ ವೇಷದಲ್ಲಿ ಬಂದು ಅವ್ರ ಜೊತೆಗೆ ನಿಂತ್ಕೊಂಡು ಪಾಠ ಮಾಡುವಂಥ ಸೌಭಾಗ್ಯದಲ್ಲಿ ನನಗೆ ಧನ್ಯನಾದೆ. ತದನಂತರದಲ್ಲಿ ಪುಟ್ಟಣ್ಣ ಕಣಗಾಲ್ ವಗೇರೆ ಹಾಗೆ ಕನ್ನಡ ಚಿತ್ರರಂಗದ ಅನ್ನ ತಗೊಳ್ಳುವಂಥ ಒಂದು ಯೋಗ ಬಂತು. ಆ ತಾಯಿಯನ್ನು ನಾನು ಯಾವಾಗಲೂ ನೆನೆಸ್ಕೋತೀನಿ. ಇನ್ನೊಂದು ಘಟನೆ, ಅವರು ಗುಂಡೂರಾವ್ ಚೀಫ್ ಮಿನಿಸ್ಟರ್ ಆಗಿದ್ದಾಗ KFIDC chair ಅವರು ಯಾರೋ ಒಬ್ಬ ಹೆಣ್ಣು ಮಕ್ಕಳ ಜೊತೆಗೆ ಚರ್ಚೆಯಲ್ಲಿದ್ದರು ಅವರು ಆಫೀಸಲ್ಲಿ. ನಾನು ಹೋಗಕ್ಕೆ ಮುಂಚೆ ಅವ್ರದ್ದೊಂದು ಕಾರ್ ಇದೆ, ಇಂಪಾಲ ಕಾರ್. ಆಗ ನೀವೆಲ್ಲ ನೋಡಿದ್ರೆ ಇಲ್ಲ, ಅದು ಮುಂದೆ ಹೀಗನ್ನುತ್ತೆ ಹಿಂದೂ ಹೀಗನ್ನುತ್ತೆ, ಅದು ಬ್ರೇಕ್ ಹಾಕಿದರೆ ಆ ಥರ ಇಂಪಾಲ ಕಾರ್ ಅವ್ರು ಬರ್ತಿದ್ರು. ಆಗ ಅವರು MG Ramachandra ಅವ್ರ ಹತ್ರ ಇತ್ತು ಅದು. ಆ ಕಾರನ್ನ ಒಮ್ಮೆ ಹಿಂಗೆ ಅಂದೆ ನಾನು, ಸ್ವಲ್ಪ ತುಂಟುತನ ಜಾಸ್ತಿ ನನಗೆ. ಅದು ಕಿಟಕಿಯಲ್ಲಿ ಅವ್ರು ಗಮನಿಸಿದ್ರು ಏನೋ ಗೊತ್ತಿಲ್ಲ, ಏ ಸುಂದರ, ಏನು ಇದು, ಏನು ಈ ಕಾರ್ ನಿಲ್ಸೋಕ್ಕೆ ಸುಮಾರು ಒಂದು 30-40 ಸೈಟ್ ಬೇಕು ಕಣಯ್ಯ, ಇದೇನಯ್ಯ ಇದು ಇಷ್ಟು ದೊಡ್ಡ ಕಾರು ಅಂತ ಹೇಳ್ಬಿಟ್ಟೆ. ಅದು ಕೇಳೋಯ್ತು, ಅದು ಗೊತ್ತಿಲ್ಲ. ಹೇಗೆ ಒಳಗಡೆ ಹೋದ ತಕ್ಷಣ ಹಲೋ ಹಾಯ್ ನಮಸ್ಕಾರ ಅಂತಂದ್ಬಿಟ್ಟು, ನಾನು ಸ್ವಲ್ಪ ಅದೇ ಥರ ವಿಚಿತ್ರ ವ್ಯಕ್ತಿ, ನಂಗೆ ಗೊತ್ತಿಲ್ಲ ಯಾರ ಜೊತೆ ಹೆಂಗೆ ಇದು ಮಾಡೋದು ಅಂತ. ಒಳಗಡೆ ಸಲಿಗೆಯಿಂದ ಹೊರಟೋಗ್ಬಿಟ್ಟೆ. ಬನ್ನಿ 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 ಬನ್ನಿ, ಏನು ಎಲ್ಲ ಕಲಾವಿದರುಗಳು ತಂಡನೆ ಬಂದ್ಬಿಟ್ರಲ್ಲ, ಬನ್ನಿ ಬನ್ನಿ ಬನ್ನಿ, ಏನು ಯುವ ಕಲಾವಿದರುಗಳೇ, ಬನ್ನಿ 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 ಅಂತಂದ್ರು. ಕುತ್ಕೊಳ್ಳಿ ಅಂತ ಹೇಳೋದಕ್ಕೆ ಮುಂಚೆ ನಾವೇ ಕುತ್ಕೊಂಡ್ಬಿಟ್ವಿ. ನಾನು ಸೀದಾ ಸೀದಾ ಆರಾಮಾಗಿ ಕುತ್ಕೊಂಡ್ಬಿಟ್ಟೆ, ಯಾಕೆಂದ್ರೆ ನಮಗೆ ಭಾಳ ಸಲಿಗೆ ಅಲ್ಲ ಅಂತ ಹೇಳ್ಬಿಟ್ಟು. ಏಯ್ ರಾಮಕೃಷ್ಣ ಹೇಳ್ರಿ, ಹೆಣ್ಮಕ್ಳು ಎದುರುಗಡೆ ಹ್ಯಾಕೆ ಕೂತ್ಕೊಳ್ಬೇಕಂತ ಗೊತ್ತಾಗಲ್ಲ ನಿಮಗೆ, ಶಡ ಏನು ಬಿಹೇವ್ ಮಾಡ್ತೀರ ನೀವು ಹಾಂ ಅಂತಂದ್ಬಿಟ್ರು. ಸತ್ಯ, ಯಾಕೆಂದರೆ ಜೀವನದಲ್ಲಿ ನಾವೆಲ್ಲ ಪಾಠ ಕಲಿಬೇಕು. ಒಬ್ಬ ಶ್ರೇಷ್ಠ ಹೆಂಗಸಿನ ಮುಂದೆ ನಾವು ಹೇಗಿರಬೇಕಾಗಿತ್ತು ಹಾಗಿರಲಿಲ್ಲ. ನಾನು ಭಾಳ ಸಲಿಗೆಯಿಂದ ಹೋಗ್ಬಿಟ್ಟೆ ನಾನು. ಅದು ನನ್ನ ಇವತ್ತಿನವರೆಗೂ ನನ್ನ ತಲೆಯಲ್ಲಿದೆ. ಯಾರು ಇವತ್ತು ನೋಡಿ ಇವರು ಬಂದಿದ್ದಾರಲ್ಲ ನಮ್ಮ ಸುಮಲತಾ ಅವರು, ಅವ್ರ ಎದುರಿಗೆ ನಾವು ಹೇಗಿರಬೇಕು ಅನ್ನೋದು ನನಗೊಂದು ಹೆದರಿಕೆ ಆಗುತ್ತೆ. ಯಾವ ಹೆಣ್ಮಕ್ಳ ಕಂಡ್ರೆ ನನಗೆ ಹೆದರಿಕೆ ಆಗುತ್ತೆ. ಆ ಹೆದರಿಕೆಯನ್ನು ನನ್ನಲ್ಲಿ ಅವರು ಉಂಟು ಮಾಡಿದ್ರು ಆಗ ನನಗೆ 19 29ನೇ ವಯಸ್ಸಿನಲ್ಲಿ. ಇಂಥ ಒಂದು ಉಡಾಳ ನೇಚರ್ನ ನನಗೆ ಹೇಗೆ ತಿದ್ದಿದ್ರು ಅಂದರೆ, ನನ್ನನ್ನು ನೋಡ್ಬಿಟ್ಟು ಸುಂದರರಾಜು ಜೈ ಜಗದೀಶ್ ಎಲ್ಲ ಹುಷಾರಾಗ್ಬಿಟ್ರು, ಕ್ಲೀನಾಗಿ ಕರೆಕ್ಟಾಗಿ ಕೂತ್ಕೊಂಡ್ಬಿಟ್ರು ಅವರು. ಹಾಂ ಆಯ್ತಪ್ಪ ಆಯ್ತಪ್ಪ ಅಂತ, ಆರಾಮಿದ್ದೀರಾ, ಏನು ಸಮಾಚಾರ, ಏನೇನಾಗಬೇಕು ಹೇಳಿ, ಪಡ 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 ಹೇಳಿ ಅಂದರು. ಇವರು ಕನ್ನಡಿ ಬೇಕು ನಮಗೆ, ಇದು ಬೇಕು, ಅದು ಮೇಕಪ್ ರೂಮ್ ಚೆನ್ನಾಗಾಗಬೇಕು ಅಂತ ಸುಂದರ ಏನೋ ಲಿಸ್ಟ್ ಕೊಟ್ಟರು, ಚೆನ್ನಾಗಿ ಮಾಡಿದ್ರು. ರೂಮೆಲ್ಲ ಭಾಳ ಮಾಡಿಬಿಟ್ರು. ಆಮೇಲೆ ಜೈ ಜಗದೀಶ್ ಅವರು ಗಾರ್ಡನ್ ಎಲ್ಲ ಸ್ವಲ್ಪ ಚೆನ್ನಾಗಾದರೆ ಶೂಟಿಂಗ್ ಗೀಟಿಂಗ್ ಮಾಡೋಕೆ ಹಾಗಿರುತ್ತೆ ಹೀಗಿರುತ್ತೆ ಅಂತ ಒಂದು ಕಂಠೀರವ ಗಾರ್ಡನ್ ನಿರ್ಮಾಣ ಮಾಡೋಣ ಅಂತ ಎಲ್ಲ ಪ್ರಪೋಸಲ್ ಆಯಿತು. ರಾಮಕೃಷ್ಣ ನಿಮ್ಮದೇನು? ಹಾಂ ನಂದೇನಿಲ್ಲ, ಭಾಳ ಸಂತೋಷ ಆಯ್ತು ಅಂತ ಹೇಳಿ ನಾನು ಮತ್ತೊಮ್ಮೆ ಸಿಗ್ತೇನೆ ಅಂತ ಹೇಳಿ, ರಾಮಕೃಷ್ಣ ಮತ್ತೊಮ್ಮೆ ನಾನು ನಿನ್ನ ಜೊತೆ ಪಾಠ ಮಾಡ್ತೀನಿ, ಯಾವುದು ಗೊತ್ತಾ, ತಿಪಟೂರು ರಘುವರದು ಕಾಲೇಜ್ ಹಾಸ್ಟೆಲ್ ಅಂದ್ಬಿಟ್ರು ನನಗೆ. ನನಗೆ ಅದೊಂದು ಘಟನೆ ಯಾವಾಗಲೂ ಮರೆಯೋಕ್ಕಾಗಲ್ಲ. ಕಾಲೇಜ್ ಹಾಸ್ಟೆಲ್ನಲ್ಲಿ ಅವರು ಹಾಸ್ಟೆಲ್ ವಾರ್ಡನ್ ಆಗಿದ್ದರು, ನಾನು ಅವ್ರನ್ನ ಪ್ರೀತಿ ಮಾಡುವಂಥ ಒಂದು ಉಡಾಳ ಹುಡುಗ ಆಗಿದ್ದೆ. ಈ ರೀತಿಯೆಲ್ಲ ನಾನು ಅವ್ರ ಜೊತೆ ಸಲಿಗೆಯಿಂದ ಇದ್ದವನು. ನನ್ನ ಮಗನ ಮದುವೆಗೂ ಅವ್ರು ಬಂದಿದ್ದರು, ಭಾಳ ಚೆಂದಾಗಿ ನನಗೆ ಆಶೀರ್ವಾದ ಮಾಡಿದ್ದಾರೆ. ಭಾಳ ಶಿಸ್ತಿನಲ್ಲಿದ್ದಂಥ ಕಲಾವಿದವರು ಯಾವಾಗಲೂ ನನಗೆ ಆಶೀರ್ವಾದ ಮಾಡಿದ್ದಾರೆ. ರಾಜ್ಕುಮಾರ್ ಅವ್ರಿಗೆ ನಾವು ಏನು ಗೌರವ ಕೊಡ್ತೀವೋ ಅದೇ ಗೌರವವನ್ನು ಅವ್ರ ಮೇಲೂ ನಾವು ಇಟ್ಟಿದ್ವಿ. ಅವರು ಅಂತಲ್ಲ, ಜಯಂತಿಯವರು, ಲೀಲಾವತಿಯವರು, ಭಾರತಿ ಯಾರೇ ಆಗಲಿ, ನಾನಂತೂ ನಮ್ಮ ಕನ್ನಡದ ಯಾರೇ ನಟಿಯರಿದ್ದರೂ ಮೊದಲು ಸ್ವಲ್ಪ ಹೆದರ್ಕೊಂಡೇ ಇರ್ತೀನಿ ಈಗಲೂ. ಅದನ್ನು ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಸ್ವಲ್ಪ ಸ್ವಲ್ಪ ಗೊತ್ತಿಲ್ಲ ಅಲ್ಲಿ ಇಲ್ಲಿ ಏನಾದರೂ ಬಿಹೇವ್ ಮಾಡಿದ್ರೆ ನನ್ನನ್ನು ಕ್ಷಮಿಸಿ. ನಾನೆಲ್ಲ ಶ್ರೀ ಅವರಿಂದ ಬೇಕಾದಷ್ಟು ಒಳ್ಳೆಯ ವಿಚಾರಗಳನ್ನು ಕಲ್ತ್ಕೊಂಡಿದ್ದೇನೆ. ಅವರ ಆತ್ಮಕ್ಕೆ ನಾನು ಇವತ್ತು ಶ್ರದ್ಧಾಂಜಲಿ ಅರ್ಪಿಸೋಕೆ ಬಂದಿದ್ದೀನಿ ಅನ್ನೋದೇ ನನಗೊಂದು ರೀತಿ ನೋವಾಗುವಂಥ ವಿಚಾರ. ಯಾಕೆಂದರೆ ನನಗೆ ಅವರು ಬಹಳ ಒಳ್ಳೆ ಆಗುವಂಥ ಆಶೀರ್ವಾದ ಮಾಡಿದಂಥವ್ರು. ನನ್ನಂತೆ ಅನೇಕ ಕಲಾವಿದರ ಜೊತೆಗೆ ಅವರಿದ್ದಾರೆ. ಎನಿವೇ, ಎಲ್ರಿಗೂ ನಾನು ಶುಭಾಶಯವನ್ನು ಹೇಳ್ತಾ ರಾಕ್ಲೈನ್ ಅವರಿಗೆ ಮತ್ತೊಮ್ಮೆ ಇಷ್ಟು ಪುಟ್ಟದಾದ ಕಾರ್ಯಕ್ರಮವನ್ನು ಇಡೀ ರಾಷ್ಟ್ರದಲ್ಲಿ ಆಚರಣೆ ಮಾಡುವಂಥ ಕಾರ್ಯಕ್ರಮವನ್ನು ನಮ್ಮ ಬೆಂಗಳೂರಿನಲ್ಲಿ ಮೊದಲು ಆಚರಣೆ ಮಾಡೋದಕ್ಕೆ ನೀವು ನಿಜವಾಗ್ಲೂ ಶ್ರೇಯಸ್ ನಿಮಗಾಗಲಿ. ಅದು ಇಂಥ ಬಿಲ್ಡಿಂಗ್ನಲ್ಲಿ ಅದು ನಮ್ಮ ಸ್ನೇಹಿತ ಇವತ್ತು ಅದು ಬೇರೆ ಥರನೇ ಇರ್ತಿತ್ತು. ಆಗಲಿ, ಏನು ಮಾಡೋದು, ಎಲ್ಲರೂ ಹಾಗಾಗಿ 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 ಮಾಯವಾಗ್ತಿದ್ದಾರಲ್ಲ ಅಂದರೆ ನಮ್ಗೆ ನಿಜವಾಗ್ಲೂ ಭಯ ಆಗುತ್ತೆ ನನಗೆ. ಇಲ್ಲಿ ಒಂದೊಂದು ಸೀಟು ಕೂಡ ಅಂಬರೀಷ್ ಬಗ್ಗೆ ಮಾತಾಡುತ್ತೆ, ರಾಜ್ಕುಮಾರ್ ಬಗ್ಗೆ ಮಾತಾಡುತ್ತೆ. ಹೌದು, ಶುಭಾಶಯಗಳು. ಬಿ ಸರೋಜದೇವರು, ನಾನು ಯಾವಾಗಲೂ ಬಿ ಸರೋಜಮ್ಮ ಅಂತ ಹೇಳ್ತಿರ್ಲಿಲ್ಲ, 20 ಗುಲಾಬಿ ಬಂದರು ಅಂತಿದ್ದೆ ನಾನು ಅವರಿಗೆ. ಇದೇ ಥರ ನನ್ನ ಮಾತು, 20 ಗುಲಾಬಿ ಬಿ ಸರೋಜ ಅಂತ ಹೇಳ್ತಿದ್ದೆ ಅವರಿಗೆ. ಖುಷಿ ಪಡೋರು. ಧನ್ಯವಾದ.